ಇಂದು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇವೆ. ಅದರ ಹೆಸರು ಆಡೋಣ ನಾನು ನೀನು. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ.
ಆಡೋಣ ನಾನು ನೀನು. ಆಡೋಣ ನಾನು ನೀನು. ರೆಡಿನಾ? ತಯ್ಯಾರಾ? ಮತ್ತೆ ಹೊರಡಿ. ನಾನು ಓಡುವೆ. ನಾನು ಈಜುವೆ. ನಾನು ಸೈಕಲ್ ತುಳಿಯುವೆ. ನಾನು ಸ್ಕೇಟ್ ಆಡುವೆ. ನಾನು ಗಾಳಿಪಟಗಳನ್ನು ಹಾರಿಸುವೆ. ನಾವು ಆಡುವಾಗ ಈ ಕೆಳಗಿನವುಗಳ ಸಹಾಯ ಬೇಕು. ಬಲ: ನಿಂತಿರುವುದನ್ನು ಚಲಿಸುವಂತೆ ಮಾಡಲು, ಚಲಿಸುವುದನ್ನು ತಡೆಯಲು ಹಾಗೂ ಚಲಿಸುವುದನ್ನು ಇನ್ನಷ್ಟು ವೇಗವಾಗಿಸಲು ಬಲ ಬೇಕು. ಘರ್ಷಣೆ: ಎರಡು ವಸ್ತುಗಳು ಉಜ್ಜಿಕೊಂಡಾಗ ಘರ್ಷಣೆ ಉಂಟಾಗುತ್ತದೆ. ಇದು ಎರಡರ ಚಲನೆಯನ್ನು ನಿಧಾನವಾಗಿಸುತ್ತದೆ. ಶಕ್ತಿ: ನಾವು ಯಾವುದೇ ಕೆಲಸ ಮಾಡಲು ಚಲಿಸಲು ಬೇಕಾಗುವುದು.
ನಿಮಗೆ ಈ ಕತೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಹಾಗಾದರೆ ಈ ದಿನದ ಪ್ರಶ್ನೆ ನಿಮಗಾಗಿ: ನಿಮ್ಮ ನೆಚ್ಚಿನ ಆಟ ಯಾವುದು ಮತ್ತು ನೀವು ನಿಮ್ಮ ಗೆಳೆಯರೊಂದಿಗೆ ಆಡುವ ಎರಡು ಆಟಗಳು ಯಾವುವು?